ಯಾವುದೇ ಕಾರಣಕ್ಕೂ ನಾನು ಹೇಳಿದ್ದು ಅಲ್ಲಿರಬಾರ್ದು. ಮನೆ ಹಾಳಾಗೋಗ್ಬಿಡುತ್ತೆ, ಗಂಡ ಹೆಂಡತಿ ಚೆನ್ನಾಗಿರಲ್ಲ, ಮತ್ತು ಗಂಡ ಹೆಂಡತಿಗೆ ಕೆಟ್ಟ ಕೆಟ್ಟ ಕಾಯಿಲೆಗಳು ಬಂದಿರ್ತವೆ. ಯಾವುದೇ ಕಾರಣಕ್ಕೂ ವಾಸಿನೇ ಆಗದೇ ಇರುವಂಥ ಕಾಯಿಲೆ ಬರುತ್ತೆ. ಅಂಥ ಕಾಯಿಲೆಗಳು ಬರೋದಕ್ಕೆ ಕಾರಣ ಏನು? ಅದು ಇಲ್ಲ ಯಜಮಾನಿಗೆ ಬಂದಿರ್ತದೆ, ಇಲ್ಲ ಯಜಮಾನಿಗೆ ಬಂದಿರ್ತದೆ, ಇಲ್ಲ ದುಡ್ಡು ಕಾಸು ಮೋಸ ಆಗ್ಬಿಟ್ಟಿರ್ತದೆ, ಮೋಸ ಮಾಡಿಬಿಟ್ಟು ತಗೊಂಡೋಗ್ಬಿಟ್ಟಿರ್ತಾರೆ. ಮತ್ತು ಅದನ್ನು ನಾವು ಅಂದರೆ ಅಂಥ ಜಾಗದಲ್ಲಿ ನಾವು ಹೋಗಿ ಹೇಳಿದ್ರು ಸಹ ಅವರು ಇಲ್ಲ, ಯಾಕೆಂತಂದ್ರೆ ಇಲ್ಲ ಅದು ಅದು ಏನೋ ಆಗ್ಬಿಟ್ಟಿದೆ ಹಣೆ ಬರ ಅಂತ ಹೇಳ್ತಾರೆ ಹೊರತು, ಮತ್ತೆ ಹಣೆ ಬರ ಇಲ್ಲೇ ಕುಕ್ಕರ್ಸ್ಕೊಂಡಿದೆ ಅಂತ ಹೇಳ್ತಾ ಇದ್ರು ಸಹ ಆವಾಗ್ಲೂ ಅವ್ರು ಏನಾಗ್ಬಿಟ್ಟಿದೆ ಅಂತಂದರೆ ಆ ಗ್ರಹ ಆಲ್ರೆಡಿ ಬಂದು ವಕ್ರಿಸ್ಕೊಂಡಿರೋದ್ರಿಂದ ತಲೆ ಓಡೋದಿಲ್ಲ ಅವ್ರಿಗೆ, ಯಾರು ಹೇಳಿದ ಮಾತು ಕೇಳಲ್ಲ. ಎಡದ್ರೇನೆ ಬುದ್ಧಿ ಬರೋದು ಅಂತ ಹೇಳಲ್ವಾ, ಎಡುವವರೆಗೂ ಬುದ್ಧಿ ಬರಲ್ಲ ಅವ್ರಿಗೆ. ಹಾಗಾಗಿ ಎಂಥದ್ದು ಇರಬಾರ್ದು ಅಂತಂದರೆ ನೋಡಿ, ಈ ನೈಋತ್ಯದಲ್ಲಿ ನೋಡಿ ಇಲ್ಲಿದೆ ನೈಋತ್ಯ, ಈ ನೈಋತ್ಯ ಪಶ್ಚಿಮ ನೈಋತ್ಯ, ದಕ್ಷಿಣ ನೈಋತ್ಯ ಮತ್ತು ನೈಋತ್ಯ. ಇಲ್ಲಿ ಯಾವುದೇ ಕಾರಣಕ್ಕೂ ಪಿಟ್ಟು ಗುಂಡಿಗಳು ಇಡಬಾರ್ದು, ಪ್ಲಸ್ ಸಂಪು ಇಡಬಾರ್ದು, ಅಟ್ಯಾಚು ಬಾತ್ರೂಮ್ಗಳು ಇಲ್ಲಿ ನೋಡಿ, ಇಲ್ಲಿ ಈ ಏರಿಯಾದಲ್ಲಿ ಈ ನೈಋತ್ಯಕ್ಕೆ ಸಂಬಂಧಪಟ್ಟಿರುವಂಥ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಟಾಯ್ಲೆಟ್ಗಳು ಬಾತ್ರೂಮ್ಗಳು ದಯವಿಟ್ಟು ಇಡಬಾರ್ದು. ಪಿಟ್ಟುಗುಂಡಿಗಳೇನಾರು ಇದ್ದರೆ ಅವರಿಗೆ ಯಾವುದೇ ಕಾರಣಕ್ಕೂ ಕಾಯಿಲೆ ವಾಸಿ ಆಗಲ್ಲ. ಬರೋದೇನೋ ಕ್ಯಾನ್ಸರ್ ಮಾರಕ ರೋಗಗಳು ಬಂತು ಗೊತ್ತಾಗೋದಿಲ್ಲ, ಕರ್ಕೊಂಡೋಗ್ಬಿಡುತ್ತೆ. Go to pavilion. ಸಂಪು ಸಂಪು ಬಂದರೆ ಏನು ಗೊತ್ತಾ, ಅದು ಸ್ಲೋ ಪಾಯ್ಸನ್ ಇದ್ದಂಗೆ. ಯಾವ ರೀತಿ ಅಂತಂದರೆ ಸ್ಲೋ ಪಾಯ್ಸನ್ ಅಂತಂದರೆ ಈಗ ಈ ಶುಗರ್ಗಳು ಅದಿರುತ್ತೆ, ಗೊತ್ತಾಗಲ್ಲ. ಬಟ್ ಏನು ಅದು ಅದು ತಿಂಡಿ ತೀರ್ಥಗಳು ತಿನ್ನೋಕ್ಕೆ ಆಗೋದಿಲ್ಲ. ಯಾಕಂದರೆ ಶುಗರು ಶುಗರು ಶುಗರ್ ಅಂತ ಜಾಸ್ತಿ ಶುಗರು ಜಾಸ್ತಿ ಬಂದ್ಬಿಡುತ್ತೆ. ಎಲ್ಲ ಗ್ಯಾಂಗ್ರೀನು ಬಂದಿರೋದು ಕೂಡ ನಾನು ನೋಡಿದ್ದೀನಿ ಮನೆಗಳಲ್ಲಿ, ಗ್ಯಾಂಗ್ರೀನ್ ಬಂದಿದೆ. ಯಾಕೆ ಗೊತ್ತಾ, ವಾಸ್ತು ಪುರುಷನ ಇಲ್ಲಿ ಇಲ್ಲಿ ತೋರಿಸ್ತಿದ್ದೀನಿ, ವಾಸ್ತು ಪುರುಷನ.